ರಾಜ್ಯಾದ್ಯಂತ ಈ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಂತ ಕರೆಗೆ 224 ಮತಕ್ಷೇತ್ರದ ಶಾಸಕರು ಹಾಗೂ ಸಚಿವರ ಮನೆ ಮುಂದೆ ತಮಟೆ ಚಳವಳಿ ಮುಖಾಂತರ ನಾಳೆ 16ನೇ ತಾರೀಕು ಈ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುವಂಥ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಒಳ ಮೀಸಲಾತಿ ಸದಾಶಿವ ಆಯೋಗ ಬಗ್ಗೆ ದನಿ ಎತ್ತಂತ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದು. ಅದೇ ಮುಖಾಂತರ ಇವತ್ತು ನಾವು ಅಥಣಿ ತಾಲೂಕದಿಂದ ಸನ್ಮಾನ್ಯ ಲಕ್ಷ್ಮಣ ಸವದಿ ಅವರಿಗೆ ತಮಟೆ ಬಾರಿಸುವ ಮುಖಾಂತರ ಎಲ್ಲ ಸಮಾಜದ ಎಲ್ಲ ವಿವಿಧ ದಲಿತ ಸಂಘಟನೆಗಳ ಮುಖಂಡರ ಎಲ್ಲ ಕೂಡಿಕೊಂಡು ಸನ್ಮಾನ್ಯ ಲಕ್ಷ್ಮಣ ಸವದಿ ಅವರ ಚಿರಂಜೀವಿಗೆ ಇವತ್ತು ಮನವಿ ಸಲ್ಲಿಸಿದೀವಿ.
ಮಾದಿಗ ಸಂಬಂಧಿಸಿದ ಉಪಜಾತಿಗಳ ನೇತೃತ್ವದಲ್ಲಿ ಒಕ್ಕೂಟ ವತಿಯಿಂದ ಇವತ್ತು ಕರ್ನಾಟಕದ 224 ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ಮತ್ತೆ ಇವತ್ತು ನಾವು ಲಕ್ಷ್ಮಣನ ಸವದಿಯವರಿಗೆ, ಅವರ ಚಿರಂಜೀವಿ ಚಿದಾನಂದ ಸವದಿಯವರಿಗೆ ಮನವಿ ಕೊಟ್ಟಿದ್ದೀವಿ. ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕು, ಸುಪ್ರೀಂ ಕೋರ್ಟ್ ಕೊಟ್ಟಂತ ತೀರ್ಪನ್ನು ಪಾಲಿಸಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಇವಾಗ ನಾವು ಲಕ್ಷ್ಮಣ ಸವದಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಇದರ ಮೂಲಕ ನಮಗೆ ಅವರು ಚಿರಂಜೀವಿ ಭರವಸೆ ಕೊಟ್ಟಿದ್ದರು, ನಾನು ನಾಳೆ ನಡೀತಕ್ಕಂಥ ಸದನದಲ್ಲಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದರು. ಇದ್ರ ಜೊತೆಗೆ ಇವತ್ತು 224 ಶಾಸಕರ ಜೊತೆಗೇನು ನಾಳೆ ನಡೀತಕ್ಕಂಥ 16/12/2024ರಂದು ಬೆಳಗಾವದಲ್ಲಿ ಮಾದಿಗರ ಹಕ್ಕು ಒತ್ತಾಯಕ್ಕಾಗಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಬೆಳಗಾವಿ ಚಲೋ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಮಾದಿಗ ಸಂಬಂಧಿಸಿದಂತ ಎಲ್ಲ ನಾಯಕರು ಭಾಗವಹಿಸ್ತಾರೋ, ವಿರೋಧ ಪಕ್ಷದವರು ವಹಿಸ್ತಾರೋ, ಹಾಲಿ ಇರ್ತಕ್ಕಂಥ ಮಂತ್ರಿಗಳು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ಸಹಕಾರ ಮಾಡ್ತಾರೋ. ಅದಕ್ಕೆ ಮಾದಿಗರ ನಡೆ ಬೆಳಗಾವಿ ಕಡೆ ಅಂತಕ್ಕಂಥ ಕಾರ್ಯಕ್ರಮ ಈಗಾಗಲೇ ನಾವು 16ನೇ ತಾರೀಕು ಅನುಮತಿ ಕೊಟ್ಟಿದ್ದರು. ಆ ಕಾರ್ಯಕ್ರಮಕ್ಕೆ ಈ ಮಾದಿಗರು ಜಾಗೃತಿಗೊಳಿಸಲಿಕ್ಕೆ, ಹೋರಾಟನ ಯಶಸ್ವಿಗೊಳಿಸಲಿಕ್ಕೆ ಅಥಣಿ ತಾಲೂಕಿಂದ ಕಡಿಮೆ ಅಂದ್ರೂ 2,500 ಜನ ಹೋಗ್ಲಿಕ್ಕೆ ನಾವು ಇಲ್ಲಿಂದ ರೆಡಿ ಆಗಿದ್ದೀವಿ ಅಂತ ಹೇಳಿ.
ಜನಪ್ರಿಯ ಶಾಸಕರಾದಂಥ ಲಕ್ಷ್ಮಣ ಸವದಿ ಅವರು ಚಿರಂಜೀವಿ ಚಿದಾನಂದ ಸವದಿ ಅವರಿಗೆ ನಾವು ಸದಾಶಿವ ಆಯೋಗ ಜಾರಿಗೆ ಆಗಲಿ ಅಂತಂದ ನಾವು ಮನವಿ ಕೊಟ್ಟಿದ್ವಿ. 16ನೇ ತಾರೀಕು ನಾವು ಬೆಳಗಾವಲ್ಲಿ ದೊಡ್ಡ ಪ್ರಮಾಣದಾಗ ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಬೆಳಗಾವಿಯಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ವಿ. ಈ ಪ್ರತಿಯೊಂದು ತಾಲೂಕಲ್ಲಿ 224 ಶಾಸಕರು ಪ್ರತಿಯೊಂದು ತಾಲೂಕಲ್ಲಿ ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರ ನಮ್ಮ ಜನರು ಎಲ್ಲ ಅಲ್ಲಿ ಮನವಿ ಕೊಡ್ತಾ ಇದ್ದಾರೆ. ತುಂಬಾ ನಮ್ಮ ಸಮಾಜ ಮ್ಯಾಗ ಅನ್ಯಾಯ ಆಗಿದೆ. ಸೊ ಹಿಂಗಾಗಿ ದಯವಿಟ್ಟು ಈ ಸರ್ತಿ ಲಕ್ಷ್ಮಣ್ ಸವದಿ ಅವರು ಈ ತಾಲೂಕಿಂದ ಜೋರ್ ದನಿಯಾಗಿ ತಾವು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತೆ ಅಂತ ನೀವು ನಮ್ಮ ಸಮಾಜ ವತಿಯಿಂದ ಅಲ್ಲಿ ಮಾತಾಡಬೇಕು. ನಮ್ಮ ಸದಾಶಿವ ಆಯೋಗ ಜಾರಿಗೆ ಆಗ್ಲಕ್ಕ ತಮ್ಮದು ಬಹಳ ಮುಖ್ಯ ಪಾತ್ರ ಇದೆ ನಮ್ಮ ಸಮಾಜ ವತಿಯಿಂದ ಇಲ್ಲಿ ತಾಲೂಕಿಂದ ಅಂತ ನನಗೆ ಹೇಳಕ್ ಇಷ್ಟ.